ಏನು ಮಾಡಾಕತ್ತೀರಿ ಅಡುಗೆ ಇವತ್ತು ನೀವು? ಅತ್ತಿರಿ, ಅಡ್ಗೆ ಏನು ಮಾಡ್ಬೇಕನ್ನೋದು ಹೇಳ್ರಿ, ನಾವಿಬ್ಬರೂ ಕೂಡೇ ಮಾಡ್ತೀವ್ರಿ.
ಹೌದ್ರಿ ಅತ್ತೆಯರ, ನೀವು ಏನಂತ ಹೇಳ್ರಿ ನಾವು ಮಾಡ್ತೀವ್ರಿ.
ನೀವಿಬ್ಬರು ಕೂಡ್ಕೊಂಡು ಇದ್ದಿದ್ದು ನೋಡಿ ನಮ್ಮ ಊರಾನ್ ಜನರಿಗೆ ಎಷ್ಟು ಹೊಟ್ಟೆ ಕಿಚ್ಚೈತೆ ಗೊತ್ತನ? ಯವ್ವ, ಒಟ್ಟ ನನ್ನ ಬಿಟ್ಟು ಹೋಗ್ಬೇಡ್ರಿ ನೋಡ್ರಿ. ನಂಗಂತೂ ನಿಮ್ಮ ಇಬ್ಬರು ಕಂಡ್ರೆ ಭಾಳ ಇಷ್ಟ ಐತಿ. ನೀವಿಬ್ಬರು ಹಿಂಗೆ ಹಚ್ಕೊಂಡು ಹೋಗ್ತಿರಲ್ಲ, ಅದ ದೊಡ್ಡದು ನನಗೆ. ಬಿಡ್ರಿ ಅತ್ತೀರಿ, ನಾಳೆ ಇವತ್ತು ಸಾಯೋರು ನಾವು, ಯಾಕೆ ಜಗಳ ಮಾಡ್ಕೊಂತ ಹೋಗ್ಬೇಕು ಹೇಳ್ರಿ? ಎಲ್ಲಾರು ಕೂಡಿ ಹೋದ್ರೆ ಚಲೋ ಅಲ್ರೇನ್ರಿ? ಅಲ್ಲೇನ?
ಹೌದಕ್ಕ, ನಾವು ಕೂಡ್ಕೊಂಡು ಹೋದ್ರೆ ಏನಾಗತ್ತ? ಹೌದಿಲ್ಲ, ಆರಾಮಾಗಿರ್ಬೋದಲ್ವಾ? ಸುಮ್ಮನೆ ಅಕ್ಕಿ ಮಾಡ್ಲಿ ಇಕ್ಕಿ ಮಾಡ್ಲಿ ಅನ್ನೋದು ಯಾಕೆ ಇರ್ಬೇಕು ಜೀವನದಾಗ? ಯಾರು ಮಾಡಿದ್ರು ಕೆಲಸ ಕೆಲಸನೇ ಅಲ್ಲ. ಈ ಕೆಲಸ ಜಾಸ್ತಿ ಮಾಡ್ತೀನಿ ಅಂತಂದ್ರೆ ನಮ್ಗೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದಾಗುತ್ತಲ್ವಾ?
ಹೌದು ಬಿಡವ್ವ, ನಾ ಅಂತೂ ನಿಮ್ಮಿಬ್ಬರನ್ನೂ ಪಡೆದು ತುಂಬ ಧನ್ಯಳಾಗಿ ನೋಡಿ. ಅಡ್ಗೆ ಮಾಡ್ರಿ ಏನ? ಹ್ಞೂ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ತರಕಾರಿ ಏನಾರು ಹೇಳ್ರಿ ತೊಗೊಂಬರ್ತೀನಿ ನಾನು. ಬಿಡ್ರಿ ಅತ್ರಿ, ನಾವು ಹೋಗಿ ತೊಗೊಂಬರ್ತೀವಿ ರೀ, ಇಬ್ಬರಾಗ ಒಬ್ರು ಹೋಗ್ತೀವಿ ತೊಗೋರಿ ಅತ್ತಿರಿ.
ಹೌದತ್ತ, ಸುಮ್ಮ ಯಾಕೆ ಆಯಾಸ ಮಾಡ್ಕೊಂಡು ಕುಂದಿರ್ತೀರಿ ಅಂತೀನಿ ನಾನು. ವಯಸ್ಸಾಗೈತಿ, ಆರಾಮ್ ಕುಂದ್ರದ್ ಬಿಟ್ಟು ಏನದೇರಿ ನೀವು?
ಏನು ಆರಾಮ್ ಕುಂದಿರ್ತಿ ಬಿಡ್ವೆ, ಕುಂತ್ ಕುಂತ್ ನಾನು ಕಾಲು ಹಿಡ್ಕೊಂಡ್ಬಿಡ್ತಾವ. ಸುಮ್ಮ ಆ ಕಡೆ ಅಡ್ಡಾಡ್ಕೊಂಡು ಹೋಗಿ ಏನಾರು ತರಕಾರಿ ಏನಾರು ತೊಗೊಂಬರ್ತೀನಿ ಏನು. ಆಯ್ತು ಆಳ್ರಿ ಅತ್ತೀರಿ, ನಿಮ್ಮ ಇಷ್ಟ ನೋಡ್ರಿ, ನಿಮ್ಗೆ ನಾವು ಫೋರ್ಸು ಮಾಡಂಗಿಲ್ಲ ರೀ.
ಹೌದ್ರಿ ಅತ್ತಿ, ನೀವು ಹೋಗ್ಬರ್ರಿ ಅತ್ತಿ.
ಟಮಾಟಿ, ಉಳ್ಳಾಗಡ್ಡಿ, ಬಟಾಟಿ ಮತ್ತು ಚೌಳಿಕಾಯಿ ಅಷ್ಟೇ ಇಲ್ಲ, ತೊಗೊಂಬರ್ತೀನಿ ನಾನು. ಹಾಂ.
ಹಾಂ ಹಾಂ ರೀ ಅತ್ತಿ, ಅತ್ತಿ ಸಾಕ್ರಿ ಅಷ್ಟ ಅತ್ತಿ ರೀ. ಅಕ್ಕ, ನೀ ರೊಟ್ಟಿ ಮಾಡಕ್ಕ, ನಾನು ಚಪಾತಿ ಮಾಡ್ತೀನಿ ನೋಡಕ್ಕ.
ಏ ಬೇಡ ಬೇಡ, ಒಂದು ದಿನ ರೊಟ್ಟಿ ಚಪಾತಿ ಯಾಕೆ ಮಾಡ್ತಿ? ಇಬ್ಬರು ಕೂಡ ಚಪಾತಿ ಮಾಡು, ನಾ ರೊಟ್ಟಿ ಮಾಡುಂತು.
ಹೌದು ಹೌದಕ್ಕ, ಶುಕ್ರವಾರ ರೊಟ್ಟಿ ತಿನ್ನಂಗಿಲ್ಲಕ್ಕ ಅವ್ರ. ಹಾಂ ಹಾಂ, ಶುಕ್ರವಾರ ಬಡಿಬಾರ್ದಂತ ಅಕ್ಕ ರೊಟ್ಟಿ. ಆಯ್ತಾ ಅಕ್ಕ, ಚಪಾತಿನ ಮಾಡೋಣಂತ ಅಕ್ಕ.
ಮಾತಾಡ್ಕೊಂತ ಕೆಲಸ ಮಾಡಿದ್ರೆ ಎಲ್ಲ ಕೆಲಸ ಆಗ್ತಾವಿಲ್ಲ?
ಹೌದ್ರಿ ಅಕ್ಕ, ಮಾತಾಡ್ಕೊಂಡು ಕೆಲಸ ಮಾಡ್ಬೇಕು ನೋಡ್ರಿ.
ಅವು ತತ್ತಿ ತತ್ತಿ ಸಿಪ್ಪಿ ತೆಗಿ, ತತ್ತಿ ಕುದ್ದ ನೋಡವು.
ಆಯ್ತಾ ಅಕ್ಕ, ತೆಗಿತೀನಿ ತೆಗಿತೀನಿ ಅಕ್ಕ.
ನೋಡಿಕ ನಾ ಯಾವತ್ತೂ ಒಂದಾಗಿರೋಣಂತೇನ. ನಮ್ಮ ಮಧ್ಯೆ ಎಷ್ಟೇ ಕಷ್ಟ ದುಃಖ ಬಂದರೂ ಕೂಡ ಆರಾಮಾಗಿರೋಣ, ಸುಖವಾಗಿರೋಣ ನಾವು.
ಏ ಅಕ್ಕ, ನಿನ್ ಬಿಟ್ರೆ ನನಗೆ ಯಾರು ಅದಾರ ಹೇಳಕ್ಕ? ಆರಾಮಿರುನಂತ ಅಕ್ಕ. ಸುಮ್ಮ ಜಗಳ ಆಡಿ ಏನಕ್ಕ, ಒಂದಿನ ಹೆಂಗಂದ್ರೆ ಸಾಯೋದೈತಿ. ಆರಾಮಾಗಿದ್ದು ಹೋದ್ರ ಆತು, ಇನ್ನೊಬ್ಬರು ನೋಡಿ ಹೊಟ್ಟಿ ಯಾಕೆ ಕುರ್ಕೋಬೇಕು ನಾವು?
ನಿಮ್ಮಿಬ್ಬರು ನೋಡಿದ್ರೆ ಹೆಮ್ಮೆ ಆಗುತ್ತೆ ನೋಡವ್ವ ನನಗಂತೂ. ಬಾ ಅರೆ, ನಾನು ಯಾವ ಜನ್ಮದ ಪುಣ್ಯ ಮಾಡಿನೋ ಇಲ್ಲ ಗೊತ್ತಿಲ್ಲ, ನೀವಿಬ್ಬರು ಅಷ್ಟು ಒಳ್ಳೆ ಗುಣದಾಗ ಸಿಕ್ಕಿರ್ ನನಗೆ. ನನಗೆ ಇಷ್ಟು ಬಿಟ್ಟು ಮತ್ತೆ ಏನು ಬೇಡ ನನಗೆ. ನನ್ನ ಮಕ್ಕಳಿಗಿಂತ ಹೆಚ್ಚಾಗಿ ನಾನು ಪ್ರೀತಿ ಮಾಡ್ತೀನಿ, ಸಾಕು ನನಗಿಷ್ಟ. ನೋಡ್ರಿ, ಜೀವನದಾಗ ಏನೈತೆ ಹೇಳ್ರಿ? ಇನ್ನೊಬ್ಬರು ನೋಡಿ ಯಾಕೆ ಹೊಟ್ಟೆ ಹೋದ್ ಹೇಳ್ರಿ? ನಾ ಹೆಂಗದ್ವಿ, ನಮ್ಮ ಪೊಸಿಷನ್ ಏನು, ಅದೇ ನಮ್ಗೆ ದೇವ್ರು ಕೊಟ್ಟ ವರ ಅಂತ ತಿಳ್ಕೊಬೇಕು. ನಮಗಿಂತ ಕೀಳೆ ಅಂದರೆ ನಮಗಿಂತ ಕಡು ಬಡವರನ್ನ ನೋಡಿ ನಾವು ಜೀವನ ಮಾಡ್ಬೇಕು. ಹೊಟ್ಟೆ ಉರ್ಕೊಂಡು ಜೀವನ ಮಾಡಿದ್ರೆ ನಮ್ಗೆ ಎಷ್ಟು ಹಣ ಇದ್ರೂ ಅದು ನಮ್ಗೆ ಯೂಸ್ ಆಗಲ್ಲ.
ಸತ್ಯವಾದ ಮಾತು ಹೇಳಿದ್ ನೋಡಕ್ಕ.
ನೂರಕ್ಕೆ ನೂರು ನಿಜ ನೋಡವ. ಇನ್ನೊಬ್ರು ನೋಡಿ ಜೀವನ ಮಾಡಕತ್ರ <laughs> ಇದ್ದಷ್ಟು ಮಾರ್ಕೊಂಡು ಹೋಗ್ಬೇಕು ನಾವು ಅಷ್ಟೆ. ಭಗವಂತ ಅವ್ರಿಗೆ ಒಂದು ಜೀವನ, ನಮಗೆ ಒಂದು ಜೀವನ ಅಂತ ಇಟ್ಟಿರ್ತಾನಲ್ಲ, ನಮಗೆ ಅಂತ ಇಟ್ಟಿರ್ತಕ್ಕಂಥ ಜೀವನದ ಮ್ಯಾಗ ನಾವು ಜೀವ ನಡೆಸೋಣ ಅಷ್ಟೇ. ಸುಮ್ಮನೆ ಯಾಕೆ ಜಗಳ?